So guys, welcome back to G K pigeon loft. Guys, ಇವತ್ತು ಏನು ಅಪ್ಡೇಟು ಅಂದರೆ, ಇವತ್ತು ನಮ್ಮ ನಾಲ್ಕು ಗುಡ್ ನ್ಯೂಸು. ಅದು ಮೊದಲು ಏನಪ್ಪ ಅಂತಂದರೆ, ಮೊದಲೇದು ಏನದು ಅಂತಂದರೆ, ನಮ್ಮದು ತಾರ ಜೊತೆ ನಾವು ಪರ್ಚೇಸ್ ಮಾಡಿದ್ವು ನಮ್ಮ ಸಬ್ಸ್ಕ್ರೈಬರ್ ಹತ್ರ. ನೋಡಿ, ನಾನು ಇದು ಮೊಟ್ಟೆ ಇಕ್ಕಲ್ಲ ಅಂದ್ಕೊಂಡೆ. ಒಂದು ಸಲ ಕಮ್ ಅವ್ರಿಗೆ ಹೇಳಿದ್ದೆ ಈ ಥರ ಇಕ್ತಾಯಿಲ್ಲ ಅಂತ. ಅದಕ್ಕೆ ಹೆಣ್ಣಿಗೆ ಸೂಟ್ ಆದರೆ ಮಾತ್ರ, ಹೆಣ್ಣಿಗೆ ಜಾಗ ಸೂಟ್ ಆದರೆ ಮಾತ್ರ ಮೊಟ್ಟೆ ಇಕ್ಕೋದು, ಇಲ್ಲಾಂದರೆ ಬೇರೆ ಗೂಡು ಚೇಂಜ್ ಮಾಡ್ಬೇಕು ಅಂತ ಹೇಳಿದ್ರು. ನಾವು ಇದೇ ಗೂಡಲ್ಲಿ ಬಿಟ್ಟಿದ್ವು. ಆಮೇಲೆ ಈ ನೋಡಿ, ಪುಕ್ಕ ಗರಿಗಳೆಲ್ಲ ಬಿದ್ದೋಗಿರೋದನ್ನೆಲ್ಲ ಐಕತ್ತಿರೋದು ನೋಡ್ಬಿಟ್ಟು ಮೊಟ್ಟೆ ಇಕ್ತದೆ ಅಂದು ಅದೇ ಥರನೇ ಸೇಮ್ ಟು ಎರಡು ಮೊಟ್ಟೆ ಇಕ್ಕೈತೆ ನೋಡು. ಚೆನ್ನಾಗಿರೋ ಮಡಿಕೊಂಡು ಇನ್ನೊಂದು ಸಿಂಗಲ್ ಪಟ ತೆಗ್ಸುಮ ಅಂತ. ನೆಕ್ಸ್ಟು ಕೆಳಗಡೆ ಬಂತು ಅಂತಂದರೆ, ಇವು ಆಲ್ರೆಡಿ ಯಾಕಂತ ನೋಡಿ, ಇವು ಮರಿಗಳು ಚೆನ್ನಾಗಿ ಸಾಕ್ತವೆ. ಇವು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಸಾಕ್ತವೆ. ಹೋದ ಬ್ಯಾಚಲ್ಲೇ ನೋಡಿದೆ, ಹೋದ ಬ್ಯಾಚಲ್ಲಿ ಒಂದು ಪಟ ತೆಗೆಸ್ಕೊಂಡು ಇನ್ನೊಂದು ಅಂದರೆ ಮೊಟ್ಟೆ ಇಕ್ಕೋದು ನನಗೆ ಗೊತ್ತಿರಲಿಲ್ಲ. ಎರಡು ಮೊಟ್ಟೆನೂ ಒಂದು ಒಂದು ದಿನ ಹೆಚ್ಚು ಕಮ್ಮಿ ಆಗ್ಬಿಟ್ಟಿತ್ತು. ಹಂಗಾಗಿ ಒಂದು ಮರಿ ಸತ್ತೋಯ್ತು. ನೋಡಿ, ಈಗ ಎರಡು ಮೊಟ್ಟೆ ಒಂದೇ ದಿವಸ ಮಡಗಿದೆ. ಈಗ ಎರಡು ಪಟನೂ ಒಂದೇ ಸೈಜಲ್ಲಿ ಐತೆ. ಆ ಥರ ಸಾಕ್ತವೆ ಇವು. ಪಟಗಳು ಮಾತ್ರ ಚೆನ್ನಾಗಿ ನೋಡ್ಕೊತವೆ ಈ ಜೊತೆಯಲ್ಲಿ. ಹಂಗಾಗಿ ಇವು ಸಾಕೋ ಕೆಪಾಸಿಟಿ ಐತೆ ಇದು. ನನಗೆ ನಮ್ಮ ಹಕ್ಕಿಗಳಿಗಿಂತ ಇಲ್ಲಿರೋ ಹಕ್ಕಿಗಳು ಇವು ಒಂದು ಜೊತೆ ಚೆನ್ನಾಗಿ ಸಾಕ್ತವೆ. ಹಂಗಾಗಿ ಎರಡು ಮೊಟ್ಟೆ ತೆಗ್ಸಿದ್ದೀನಿ. ಇದರಲ್ಲೆಲ್ಲ ನೋಡಿ, ಇದು ಒಂದೇ ತೆಗ್ಸೋದು ನಾನು, ಇದರಲ್ಲಿ ಒಂದೇ ತೆಗ್ಸೋದು. ಅಕಸ್ಮಾತ್ ಇಲ್ಲಿ ಯಾವ್ದಾರ ಈ ಇದ್ರಲ್ಲಿ ಯಾರ ಮರಿ ಮರಿ ಯಾರ ಮೊಟ್ಟೆ ಇಕ್ಕೋದು ಅಂದರೆ ಎರಡು ಒಂದು ಮೊಟ್ಟೆಯಲ್ಲಿ ಅದು ಅದಕ್ಕೆ ಮಡಿಕೊಂಬಿಡ್ತೀನಿ. ಇನ್ನೊಂದು ಗೈಸ್, ಇದು ನಾನು ಹೇಳಿರ್ಬೋದು, ನೋಡಿದೆ ನಾನು ಇದು ನೋಡಿದೆ ಹಕ್ಕಿಗಳ ನಮ್ಮ ಥರನೇ ಇತ್ತು ಅಂತ ಹೇಳಿದೆ. ಸುಮ್ಮನೆ ಹೇಳ್ದಕ್ಷಣ ಅಣ್ಣವ್ರು ಎತ್ಕೊಟ್ರು ಅಂತ ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ ನಾನು ಇದ್ರ ಬಗ್ಗೆ. ಅಂದರೆ ಅವ್ರು ಕೊಡ್ಬೇಕಾದ್ರೆ ನನಗೆ ಒಂದು ಸಿಂಗಲ್ ಮ ಅವರು ಅಷ್ಟೇ ಸಿಂಗಲ್ ಮೊಟ್ಟೆನೇ ಮಡಗಿದ್ರು. ಸಿಂಗಲ್ ಮೊಟ್ಟೆ ಸಮೇತನೇ ನನಗೆ ಕೊಟ್ಟಿದ್ರು. ತಗೊಳ್ಳಿ ಬ್ರೋ, ಅದು ಯಾರು ನಿಮ್ಮ ಮನೇಲಿ ಯಾವ್ದಾರ ಮೊಟ್ಟೆ ಇಕ್ಕಿದ್ರೆ ಅದಕ್ಕೆ ಕುಣ್ಸ್ಕೊಳ್ಳಿ ಅಂತ ಕೊಟ್ಟಿದ್ರು. ತಗೊಬಂದೆ ನಾನು, ಇದಕ್ಕೆ ಮಡಗಿದ್ದೆ. ಬಟ್ ಇದು ಸರಿಯಾಗಿ ಕಾವು ಕೊಡಲಿಲ್ಲ. ಅಂದರೆ ಗೂಡು ಜಾಗ ಗೂಡು ಮಾತ್ರ ಚೇಂಜ್ ಮಾಡಿದ್ರೆ ಮೊಟ್ಟೆಗೆ ಕಾವು ಕೊಡಲ್ಲ. ಹಂಗಾಗಿ ಕಿತ್ತ ಮೊಟ್ಟೆ ಎಸ್ತಿ ಇವತ್ತಿಗೆ ಹನ್ನೊಂದು ದಿನ ಆಗೈತೆ. ಹನ್ನೊಂದು ದಿನ ಆಗೋಷ್ಟರಲ್ಲಿ ನೆನ್ನೆ ಕರೆಕ್ಟಾಗಿ ನೆನ್ನೆ ನೈಟ್ ಮೊಟ್ಟೆ ಇಕ್ಕೈತೆ. ನನಗೆ ಗೊತ್ತಿರಲಿಲ್ಲ, ನಾನು ಹಿಂಗೆ ಬಿಟ್ಬಿಟ್ಟಿದ್ದೆ. ಇದು ಡಬ್ಬ ಮಾತ್ರ ಹಿಂಗೆ ಬಿಟ್ಟಿದ್ದೆ. ಕರೆಕ್ಟಾಗಿ ನೈಟ್ ಹನ್ನೊಂದು ಗಂಟೆ ನಿನ್ನೆ ಇವತ್ತಿಗೆ ಹನ್ನೊಂದು ಹನ್ನೊಂದು ದಿನ, ನೆನ್ನೆಗೆ ಹತ್ತು ದಿನ, ಹತ್ತು ದಿನಕ್ಕೆ ಮೊಟ್ಟೆ ಇಕ್ಕೈತೆ ಅಕ್ಕಿ. ನಾನು ಅದೇ ಮೊಟ್ಟೆ ಸಮೇತನೇ ತಂದಿದ್ದು. ಎಷ್ಟೇ ನಾನು ಎಸ್ಬಿಟ್ಟೆ, ನಾನು ಕಾವು ಕೊಡಲಿಲ್ಲ, ಇದು ಎಸ್ಬಿಟ್ಟೆ. ಬಟ್ ಎಷ್ಟು ಹತ್ತು ದಿನಕ್ಕೆ ಮೊಟ್ಟೆ ಇಕ್ಕೈತೆ. ನಾನು ಇಕ್ಕಿರೋದು ಸಿಂಗಲ್ ಮೊಟ್ಟೆ. ಇವತ್ತಿಲ್ಲ ನಾಳೆ ಇಕ್ಬೋದು. ಏಟಾಗ್ಬಿಟ್ಟೈತೆ, ಅಲ್ಲೇ ಕಚ್ತಾ ಅದು.
ನೆಕ್ಸ್ಟ್ ಗೈಸ್, ಇದು ದುಬಾಸ್ಗೆ ಜೊತೆ ಮಾಡಿದ್ವಿ. ಇದು ಅಷ್ಟೇ ಕ್ರಾಸಿಂಗ್ ಐತಾ ಅದೇ. ಇನ್ನೊಂದು ಎರಡು ದಿನ ಮೂರು ದಿನ ಮೊಟ್ಟೆ ಇಕ್ಕೋಕೆ. ಇನ್ನೊಂದು ಇವು ಇವೆರಡು ಜೊತೆ ಆಗ್ತಾವೆ. ನೋಡೋದ ಪೇರ್ ಚೆನ್ನಾಗಿರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೊಂದು ಗೈಸ್, ನಮ್ಮ ಚಾನಲ್ ಹಾಗೆ ಈಗ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದೊಂದು ನಮ್ಗೆ ಗುಡ್ ನ್ಯೂಸು. ನಮ್ಮದು ಯಾವಾಗಲೂ ಆಗಬೇಕಾಗಿತ್ತು, ಸರಿಯಾಗಿ ವೀಡಿಯೋ ಮಾಡ್ತಿರ್ಲಿಲ್ಲ, ಸರಿಯಾಗಿ ವೀಡಿಯೋ ಬಿಡ್ತಿರ್ಲಿಲ್ಲ, ಅದ್ರ ಕಡೆ ಇದ್ರ ಕಡೆ ಗಮನನೇ ಕೊಡ್ತಿರ್ಲಿಲ್ಲ ಬಿಡಿ. ನೋಡಿ ಈಗ ಇದೊಂದು ಹೋಮ್ವರ್ಕ್ ತೋರಿಸ್ತಾವನೆ, ನಾಳೆ ಕುಣಿಗಲ್ಗೆ ಹೋಗುತ್ತೆ ಇದು. ಮಾತ್ರ ಹೋಮ್ವರ್ಕ್ ಇಲ್ಲಾಂದರೂ ಸಾಕಿರೋರ್ ತಾವು ಈಸ್ಕೊಡ್ತೀವಿ ನಾವು. ಹೋಮ್ವರ್ಕ್ ಜಾಸ್ತಿ ಹೋಮ್ವರ್ಕ್ ಕೇಳ್ತಾ ಇರೋದು ಪಟಗಳು, ಈ ಥರ ಫೀಮೇಲು ಸಿಂಗಲ್ ಆ ಥರ ಹೋಮ್ವರ್ಕ್ಗಳು ಕೇಳ್ತಿದ್ದೀರಿ. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಹೋಮ್ವರ್ಕ್ಗಳು ಸಿಗ್ತವೆ. ಇದು ನೋಡಿ, ಇದು ಫೀಮೇಲ್, ಇದು ಇದು ನಾಳೆ ಕುಣಿಗಲ್ಗೆ ಹೋಗುತ್ತೆ. ನಾವು ಬಿಟ್ರೆ ಗೈಸು ಬನ್ನಿ, ಇದೊಂದು ಇಲ್ಲೊಂದು ಐತೆ ವೈಟು, ಪ್ಯೂರ್ ವೈಟ್ ಹೋಮರ್ ಇದು ಮೇಲಿದು. ಅದು ಬಿಟ್ರೆ ಇಲ್ಲೊಂದು ಜೊತೆ ಇವೆಲ್ಲ ಆಲ್ ಫ್ಯಾನ್ಸಿ ಹಕ್ಕಿಗಳು. ಇವತ್ರಲ್ಲಿ ಏನಿಲ್ಲ. ಬನ್ನಿ, ನಮ್ಮ ಹುಡುಗ ಈಚೆ ಅಕ್ಕಿ ಮೇಯಿಸ್ತವನೆ, ಅಲ್ಲಿ ಹೋಗೋದ ಏನು ಮಾಡ್ತಾನೆ ನೋಡೋದ ಬನ್ನಿ ಫಸ್ಟು. ಅಲ್ಲಿ ಹೋಯ್ತಾ ನಮ್ಮ ಬಾಸು ವಿಡಿಯೋ ಮಾಡ್ತಿರೋರು ಅಲ್ಲಿ ಹೋಯ್ತವ್ರೆ. ಅಕ್ಕಿ ಅಲ್ಲಿ ಫ್ಯಾನ್ಸಿ ಹಕ್ಕಿಗಳು, ಹೋಮರ್ ಪಟಗಳೆಲ್ಲ ಅಲ್ಲಿ ಮೇಯ್ತವೆ. ಅದರಲ್ಲೊಂದು ಜೀರಕಳಿ ಪಟ ಅದೆ. ಈಗ ಓಡಿಲ್ಲ ಅದು.